ಪ್ರವಚನಕಾರ ಶರಣೆ ರೇಖಾ ಬಿ ಎಂ ಅವರು ಒಂದೆರಡು ಮಾತು.
ಅವಾಗಲೇ ನಂಗೊಂದು ಅವಕಾಶ ಸಿಕ್ಕಿತ್ತು. ಸ್ವಲ್ಪ ಸರ್ ಮಾತು ಕೇಳಿದಾಗ ಭಾವುಕರಾದ್ವಿ. ಆ, ಶರಣರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಪ್ರವಚನದ ಬಗ್ಗೆ ಒಂದೆರಡು ಮಾತುಗಳು, ಪರಮ ಪೂಜ್ಯರು ನಮ್ಮನ್ನು ಹೇಗೆ ಬೆಳೆಸಿದ್ರು ಅಂತಕ್ಕಂಥ ವಿಚಾರವನ್ನ ತಮ್ಮೆದುರುಗಡೆ ಒಂದೆರಡು ನಿಮಿಷಗಳಲ್ಲಿ ಮಾತ್ರ ಸಾದರಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಪ್ರವಚನ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಿಜವಾಗ್ಲೂ ನಾವೇನ್ ಪ್ರವಚನಕಾರರಾಗಿರ್ಲಿಲ್ಲ. ಪರಮ ಪೂಜ್ಯರು ನಮಗೆ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗುರುಬಸವ ಪಟ್ಟದೇವರು ಅಪ್ಪಾಜಿಗಳು ಮತ್ತೆ ಬಸವಲಿಂಗ ಪಟ್ಟದೇವರ ಅಪ್ಪಾಜಿಗಳು ಆ, ಗ್ರಾಮ ಗ್ರಾಮಗಳಲ್ಲಿ ಮನೆ ಮನೆಗೆ ಅನುಭವ ಮಂಟಪ ಕಾರ್ಯಕ್ರಮ, ಒಂದು ಪ್ರವಚನ ಕಾರ್ಯಕ್ರಮವನ್ನ ಏರ್ಪಡಿಸ್ರಿ ಅಂತ ಹೇಳಿದಾಗ ನಾವೆಲ್ಲರೂ ಏನ್ ಮಾಡಿದ್ವಿ ಅಂದ್ರೆ, ಸುಮ್ನೆ ಅಪ್ಪಾಜಿ ಹೇಳ್ಯಾರ ಅದ್ರ ನಿಮಿತ್ತ ಮಾಡ್ಬೇಕು ಅಂತ ನಾಮಕೆ ವಸ್ತೆ ಅಂತ ಏನ್ ಹೇಳ್ತೀವಲ್ಲ ಆಡು ಭಾಷೆಯಲ್ಲಿ, ಆ ರೀತಿಯಾಗಿ ನಾವು ಪ್ರವಚನವನ್ನ ಪ್ರಾರಂಭ ಮಾಡಿದ್ವಿ. ಶರಣರ ಜೀವನ ಚರಿತ್ರೆಗಳನ್ನ ಓದ್ತಾ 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 ಹೋದಾಗ ನಿಜವಾಗ್ಲೂ ಹೆಂಗಾಗಿದೆ ಅಂದ್ರೆ, ನಾವು ಶರಣು ಶರಣಾರ್ಥಿ ಅಂತ ಹೇಳ್ತಿರ್ಲಿಲ್ಲ ಮೊದಲಿಗೆ. ನಾವು ಮೂಲತಃ ಹಾವೇರಿ ಜಿಲ್ಲೆಯವರು. ಬಂದಾಗ ಎಲ್ಲರಿಗೂ ನಮಸ್ಕಾರ ರೀ, ಗುಡ್ ಮಾರ್ನಿಂಗ್ ರೀ ಅಂತ ಹೇಳ್ಕೊಂತ ಇರ್ತಾ ಇದ್ವಿ. ಎಂತ ಒಂದು ಶರಣರ ಒಂದು ಶಕ್ತಿ, ಶರಣರ ಒಂದು ಜೀವನ ಚರಿತಾಮೃತವನ್ನ ಓದೋದಕ್ಕೆ ಪರಮ ಪೂಜ್ಯ ಹಚ್ಚಾರ ಅಂದ್ರೆ, ಆ ಅದು ನಮ್ಮಲ್ಲಿ ಇರ್ತಕ್ಕಂಥದ್ದೆಷ್ಟು ಆ ಏನು ಎಲ್ಲಾ ಮನುಷ್ಯರಲ್ಲಿನೂ ಒಂದೊಂದು ಆ, ಗುಣಗಳು, ಕಹಿ ಗುಣಗಳು, ಕೆಟ್ಟ ಗುಣಗಳು ಅಂತ ಏನ್ ಇರ್ತಾವಲ್ಲ, ಅಂತವೆಲ್ಲ ಅಳಿಸಿ ಹೋಗಿ ನಿಜವಾಗ್ಲೂ ಶರಣ ತತ್ವವನ್ನ ನಮ್ಮ ಉಸಿರಾಗಿಸ್ಕೊಂಡಿವಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಪರಮ ಪೂಜ್ಯರು ನಮ್ಮನ್ನು ಯಾವ ರೀತಿನಲ್ಲಿ ಬೆಳೆಸಿದಾರೆ ಅಂದ್ರೆ, ಆ, ಈಗ ಪ್ರವಚನ ಕಾರ್ಯಕ್ರಮವನ್ನ ಒಂದೊಂದು ಹಳ್ಳಿಗಳಲ್ಲಿ ಮಾಡ್ರಿ ಅಂತ ಪರಮ ಪೂಜ್ಯರು ಹೇಳಿದಾಗ ಶಿಕ್ಷಕರಾಗಿರ್ತಕ್ಕಂಥ ನಾವು, ನಮ್ಮ ಸಿಬ್ಬಂದಿ ವರ್ಗದವರೆಲ್ಲರೂ ಒಂದೊಂದು ಹಳ್ಳಿಗಳಲ್ಲಿ ಮಾಡ್ತಾ ಇದ್ರು. ಈ ವರ್ಷ ಐದು ಹಳ್ಳಿ ಜನ ಬಂದ್ ಕೇಳ್ತಾ ಇದಾರ, ನಮ್ಮೂರಲ್ಲಿ ಮಾಡ್ರಿ ಟೀಚರ್, ನಮ್ಮೂರಲ್ಲಿ ಮಾಡ್ರಿ ಅಂತ. ಮೊದ್ಲಿಗೆ ನಾವೇ ಹೋಗಿ ಒಂದ್ ಮೀಟಿಂಗ್ ಮಾಡಿ ಪಾಲಕರ ಸಭೆ ಸೇರಿಸಿ ನಿಮ್ಮೂರಲ್ಲಿ ನಾವು ಕಾರ್ಯಕ್ರಮ ಮಾಡ್ತೇವೆ ಅಂತ ಕೇಳ್ಕೊಂಡಾಗ ಆಸಕ್ತಿಯನ್ನು ತೋರ್ತಾ ಇರ್ಲಿಲ್ಲ, ನಿರಾಸಕ್ತ ತರ ಏನೋ ಮಾಡ್ತಾರಪ್ಪ ಅನ್ನೋ ತರ ಮಾಡ್ತಾ ಇದ್ರು. ಅಪ್ಪಾಜಿ ನಮ್ಮನ್ನ ಹೆಂಗ್ ಬೆಳೆಸಿದಾರೆ ಅಂದ್ರೆ, ಶರಣರ ಒಂದು ಜೀವನ ಚರಿತ್ರೆಯನ್ನು ಹೇಳ್ತಾ ಹೇಳ್ತಾ ಜನ ಪ್ರವಚನ ಮುಗಿದ ಮೇಲೂ ಹೇಳ್ತಾರೆ, ನಮ್ಗ್ ಮನ್ಸೇ ಬರಲ್ಲ ಟೀಚರ್, ತಿಂಗಳದಾಗ ಎರಡು ದಿನನಾದ್ರೂ ಬಂದು ನಮ್ಮೂರಲ್ಲಿ ನೀವು ಪ್ರವಚನ ಮಾಡ್ರಿ ಅಂತ. ಹಂಗೆ ಅದು ನಮ್ಗೆಲ್ಲ ಬೆಳೆಸ್ತಾರಂದ್ರೆ ಪರಮ ಪೂಜ್ಯರು. ಅದ ಅವರ ಆಶೀರ್ವಾದದ ನಿಮಿತ್ತವಾಗಿ ನಾವು ಪ್ರವಚನಕಾರರಾಗಿ ಸುತ್ತಮುತ್ತ ಗ್ರಾಮಗಳಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ನಮ್ಮನ್ನು ಕೂಡ ಅಪ್ಪೋರ್ನ ಯಾವ ತರ ಪೂಜನೀಯ ಭಾವನೆಯಿಂದ ಕಾಣ್ತಾರೋ ಆ ತರ ನಮ್ಮ ಹುಮ್ನಾಬಾದ್ ಮತ್ತು ಚಿಟಗುಪ್ಪ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಜನ ನಮ್ಮನ್ನ ಕಾಣ್ತಿದ್ದಾರೆ. ಶಿಕ್ಷಕರಂದ್ರೆ ಗೌರವ ಇಲ್ಲದೆ ಇರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರಾವಣ ಮಾಸದ ಒಂದು ತಿಂಗಳದ ಪ್ರವಚನ ಕಾರ್ಯಕ್ರಮ ನಮ್ಮ ಬದುಕಿನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನ ತಂದಿದೆ. ಅದಕ್ಕೆಲ್ಲ ಪರಮ ಪೂಜ್ಯರ ಆಶೀರ್ವಾದ ಕಾರಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು ಆ, ರೇಖಾ ಬಿ ಎಂ ಟೀಚರ್ ಅವರಿಗೆ. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆರಂಭದಲ್ಲಿ ಅನುಭವದ ನುಡಿಗಳನ್ನ ಪೂಜ್ಯ ಅಪ್ಪಗಳವರ ವಾಣಿಯಲ್ಲಿ ನಾವೆಲ್ಲರೂ ಕೇಳಿದ್ದೇವೆ. ಪೂಜ್ಯ.